ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಅಪಿ ಕೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಚೈತ್ರ ಮಾಸ ಮತ್ತು Vaishkamasa ನಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಸಾಮಾನ್ಯವಾಗಿ ಬಿಸಿಲಿನ ತಾಪದಲ್ಲಿ ಎಲ್ಲರೂ ಒದ್ದಾಡ್ತಾ ಇರ್ತಾರೆ. ಈ ಬಾರಿಯಂತೂ ಭಾರೀ ವಿಶೇಷವಾಗಿರುವಂತಹ ಬಿಸಿಲು ಎಲ್ಲ ಕಡೆ ಕಾಣ್ತಾ ಇದೆ. 35 ಡಿಗ್ರಿ ಅಂದ್ರೆ ಬಹಳ ಅಂತ ಅಂತ ಇದ್ರು ಮುಂಚೆ, ಈಗ 45ರ ತನಕ ಹೋಗ್ತಾ ಇದೆ. ಅಷ್ಟು ಬಿಸಿಲಿನ ತಾಪ ನಮಗೆ ಕಾಣುವಂಥದ್ದು. ಬಿಸಿಲು ಅಂದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಬರುವಂಥದ್ದು, ನಾವು ಹೊರಗಡೆ ಹೋಗಬೇಕು. ಸಾಮಾನ್ಯವಾಗಿ ಬಿಸಿಲಿನಲ್ಲಿ ಯಾರು ಹೋಗೋದೇ ಇಲ್ಲ, ಬಿಸಿಲಿದೆ ಆಮೇಲೆ ಹೋಗೋಣ ಅಂತಾರೆ. ಹೋಗಲೇಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿ ಬಂದಾಗ ನಮ್ಮ ಮನಸ್ಸಿನಲ್ಲಿ ಬರುವಂತಹ ಎರಡು ಪದಾರ್ಥಗಳು, ಒಂದು ಕಾಲು ಸುಡಬಾರ್ದು, ಹಾಗಾಗಿ ಚಪ್ಪಲಿಯನ್ನ ಧಾರಣೆ ಮಾಡ್ತೀವಿ. ತಲೆ ಸುಡಬಾರ್ದು ಅಂತ ಹೇಳಿ ಛತ್ರಿಯನ್ನ ಹಿಡ್ಕೊಳ್ತೀವಿ. ಈ ಚಪ್ಪಲಿ ಮತ್ತು ಛತ್ತರಿ ಇವೆರಡಕ್ಕೂ ಏನಾದ್ರೂ ಹಿನ್ನೆಲೆ ಇದೆನಾ? ಇದನ್ನ ಯಾರು ಕಂಡು ಹಿಡಿದಿರುವಂಥವ್ರು ಯಾರು? ಶಾಸ್ತ್ರದಲ್ಲಿ ಏನಾದ್ರೂ ಇದಕ್ಕೆ ಪ್ರಮಾಣ ಇದೆನಾ? ಪುರಾಣದಲ್ಲಿ ಏನಾದ್ರೂ ಬಂದಿದೆನಾ? ಬಿಸಿಲು ಸುಡ್ತಾ ಇರುತ್ತೆ, ಛತ್ರಿಯನ್ನ ಹಿಡಿದುಕೊಂಡು ಹೋಗ್ತಾರೆ, ಚಪ್ಪಲಿಯನ್ನ ಧಾರಣ ಮಾಡ್ತಾರೆ, ಪಾದತ್ರಾಣ ಅಂತ ಕರೀತಾರೆ. ಆ ಉಪಾನಹ ಹಾಕೊಂಡು ಹೋಗ್ಲಿಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ಪುರಾಣಗಳು ನಮಗೆ ಒಂದು ರೋಚಕವಾಗಿರುವಂತಹ ಕಥೆಯನ್ನ ತಿಳಿಸ್ತಾ ಇರ್ತದೆ. ಚಪ್ಪಲಿಯನ್ನ ಛತ್ರಿಯನ್ನ ಧಾರಣೆ ಮಾಡಬೇಕಾದ್ರೆ ಈ ಕಥೆ ನೆನಪಾದ್ರೆ ಆ ಛತ್ರಿಯ ಧಾರಣೆ ಮಾಡಿದ್ದಕ್ಕೆ ಸಾರ್ಥಕವಾಗಿರುವಂಥದ್ದು. ಗಾದಿರಾಜನ ಕುವರಿಯಾಗಿರುವಂಥವಳು ಸತ್ಯವತಿ, ಒಳ್ಳೆಯ ಸತ್ಯಶೀಲೆಯಾಗಿರುವಂಥವಳು, ಒಳ್ಳೆಯ ಸೌಭಾಗ್ಯವತಿ, ಪಾತಿವ್ರತ್ಯದ ಧರ್ಮವನ್ನ ನಿಷ್ಠೂರವಾಗಿ ಪಾಲನೆ ಮಾಡುವಂಥವಳು. ರುಚಿಕರ ಕೈ ಹಿಡಿದಿದ್ದಾಳೆ.
ಅಶ್ವತ್ಥ ವೃಕ್ಷದ ನಿರಂತರವಾದ ಸೇವೆ, ಆ ಸೇವೆಯ ಪ್ರಭಾವದಿಂದ ಒಳ್ಳೆಯ ಮುದ್ದಾದ ಕುಡಿಯೊಂದು ಅವರ ಮಡಿಲಲ್ಲಿ ಬಂದಿರುವಂಥದ್ದು. ಹೆಸರನ್ನ ಇಟ್ಟಿದ್ದಾರೆ. ಏನಿಟ್ಟಿದ್ದಾರೆ ಹೆಸರು? ಋಷಿಕರು jamadagni ಅಂತ ಹೆಸರಿಟ್ಟಿದ್ದಾರೆ. ಹೆಸರಿಗೆ ತಕ್ಕ ಹಾಗೆ ಒಳ್ಳೆಯ ವಿಶೇಷವಾದ ತಪಸ್ಸಿನ ಪ್ರತಿರೂಪರಾಗಿರುವಂಥವ್ರು jamadagni ಋಷಿಗಳು. ಅನ್ವರ್ಥಕ ನಾಮರು ಅಂತಂತಾರಲ್ಲ ಹಾಗೆ, ಬರೇ ಹೆಸರಿಟ್ಕೊಳ್ಳೋದಲ್ಲ, ಆ ರೀತಿಯಾಗಿರಬೇಕು. ಆ ರೀತಿಯಾಗಿರ್ಲಿ ಅನ್ನೋ ದೃಷ್ಟಿಯಿಂದನೇ ಹಿರಿಯರು ಪರಂಪರೆಯಿಂದ ಭಗವಂತನ ನಾಮಗಳನ್ನ, ಋಷಿಗಳ ನಾಮಗಳನ್ನ ಯಾಕಿಡ್ತಾರೆ ಅಂದ್ರೆ ಆ ರೀತಿಯಾಗಿ ಬದುಕಲಿ ಅಂತಂತಹ ಮಹಾ ಮೇಧಾವಿಗಳು, ಒಳ್ಳೆಯ ತಪಸ್ವಿಗಳ ಕುಲದಲ್ಲಿ ಹುಟ್ಟಿರುವಂಥವ್ರು. ಹಾಗಾಗಿ jamadagni ಅಂತ ಹೆಸರಿಟ್ಟಿದ್ದಾರೆ. ದೇವತೆಗಳ ಅಗ್ನಿಯ ಆರಾಧಕನಾಗ್ಲಿ, ಒಳ್ಳೆ ತಪಸ್ವಿ ಪ್ರವರನಾಗ್ಲಿ ಅಂತ ಹೆಸರಿಟ್ಟಿದ್ದಾರೆ. ಅಯೋನಿಜೆಯಾಗಿರುವಂತಹ renuka ಯ ಜಮದಗ್ನಿಯ ಮಡದಿಯಾಗಿರುವಂಥವಳು parashurama ನನ್ನ ಅಂದ್ರೆ ಸಾಕ್ಷಾತ್ ಭಗವಂತನನ್ನ ಮಗನನ್ನಾಗಿ ಪಡೆದಂತಹ ಮಹಾ ತಪಸ್ವಿಗಳು jamadagni ಮತ್ತು ರೇಣುಕಾದೇವಿ. jamadagni ಮಹಾಬ್ರಾಹ್ಮಣ, ಆದರೂ ಬಿಲ್ಲನ್ನ ಹಿಡಿಬೇಕು ಅನ್ನುವಂತಹ ಆಸೆ, ಬಿಲ್ಲನ್ನ ಹಿಡಿಯೋದ್ರಲ್ಲಿ ಅಪ್ರತಿಮ ಸಾಧಕ ಯಾರು? jamadagni ಋಷಿಗಳು. ಬಲ್ಲ ವಿದ್ಯೆಗಳಿಂದ ಅಸ್ತ್ರಗಳನ್ನ ಪ್ರಯೋಗಿಸುವಂತಹ ಚತುರ, ಭಾರೀ ಬುದ್ಧಿವಂತರು ಆ ತಪಸ್ವಿಗಳಾಗಿರುವಂಥವ್ರು. ಬಿಲ್ಲಿಗೆ ಹೆದೆಯನ್ನ ಏರಿಸಿ ಬಾಣವನ್ನ ಬಿಡುವಂತಹ ಒಂದು ಆಸೆ, ಬಾಣವನ್ನು ಬಿಡಬೇಕು ಅಂತ. ಅಂತಹ ಸಂದರ್ಭದಲ್ಲಿ jamadagni ಋಷಿಗಳು ಕಾಡಿನಲ್ಲಿ ಹೋಗಬೇಕಾದ್ರೆ ತಮ್ಮ ಹೆಂಡತಿಯನ್ನು ಕರೆದುಕೊಂಡು ಹೋಗಿದ್ರು. ಒಂದ್ಸಾರಿ ಹೋಗಿದಂತಹ ಸಂದರ್ಭದಲ್ಲಿ ಕ್ರೂರವಾಗಿರುವಂತಹ ಮೃಗ ಪಕ್ಷಿಗಳನ್ನ ಲಕ್ಷಿಸದೆ ನಡುಬಿಸಿಲಿನಲ್ಲಿ ಆ ಹೆಂಡತಿಯನ್ನ ಕರೆದುಕೊಂಡು ಹೋಗಿದ್ದಾರೆ. ಏನೋ ಬಯಕೆ ಆಯಿತು, ಆಟವನ್ನ ಆಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಹೊರಡಂತಹ ಸಂದರ್ಭದಲ್ಲಿ ಬಿಲ್ಲನ್ನ ಬಲ್ಲವನಾದ್ದರಿಂದ ಹೆಂಡತಿಗೆ ಹೇಳಿದ್ರು, ನೀನು ಬಾ ನನ್ನ ಜೊತೆಗೆ, ನಾನು ಬಾಣ ಹೊಡಿತೀನಿ, ಹೊಡೆಯುವಂತಹ ಸಂದರ್ಭದಲ್ಲಿ ಏನಾದ್ರೂ ಕೆಳಗಡೆ ಬಿದ್ರೆ ನೀ ತಗೊಂಬರ್ಲಿಕ್ಕೆ ನನ್ಗೆ ಅನುಕೂಲ ಆಗತ್ತೆ, ನನ್ನ ಜೊತೆಗೆ ಬಾ ಅಂತ ಕರ್ಕೊಂಡು ಹೋದ್ರು. ಇವ್ರು ಬಿಡುವಂತಹ ಬಾಣ ವೇಗದಿಂದ ಕಣ್ಣಿಗೆ ಕಾಣಿಸ್ದಷ್ಟು ದೂರ ಸಾಗಿ ಬೀಳಬೇಕು, ಮಡದಿ ಅದನ್ನು ತೆಗೆದುಕೊಂಡು ಬರಬೇಕು. ಹೋಗುವಂತಹ ಸಂದರ್ಭದಲ್ಲಿ ಹತ್ತಾರು ಬಾಣ ಬಿಡ್ತಿದ್ರು, ಹತ್ತಾರು ಸರಿ ಹೋಗ್ಬೇಕು ಮತ್ತು ಬರಬೇಕು, ಹೋಗ್ಬೇಕು ಮತ್ತು ಬರಬೇಕು. ಆ ಸಂದರ್ಭದಲ್ಲಿ ಏನಾಗಿದೆ, ಕಾಲು ಸುಡ್ತಾ ಇದೆ. ನೋಡಿದ್ರು ಹೆಂಡತಿಯ ಪರಿಸ್ಥಿತಿಯನ್ನ, ಬಿಸಿಲು ಬಹಳ ಆಗಿದೆ, ಕಾಲು ಸುಡ್ತಾ ಇದೆ, ಬಿಸಿಲಿನ ಬೇಗೆಯಿಂದ ಬೆಂದು ಹೋಗ್ತಾ ಇದೆ, ತಲೆ ಸುಡ್ತಾ ಇದೆ, ತಲೆನೂ ಸುಡ್ತಾ ಇದೆ, ಕಾಲು ಸುಡ್ತಾ ಇದೆ. ಆ ಹೆಂಡತಿಯ ಮುಖವನ್ನ ನೋಡಿದ್ರು ಒಂದ್ಸಾರೆ, ಕೆಂಡದಂತಾಗಿದ್ದಾನೆ ಸೂರ್ಯ, ಅಷ್ಟು ಬಿಸಿಲಿನ ಬೇಗೆ ಬರ್ತಾ ಇರುವಂಥದ್ದು. ಇವರಿಗೆ ಹೊಡೆಯೋರಿಗೆ, ಬಾಣವನ್ನ ಹೊಡೆಯೋರಿಗೆ ಆಟ. ಆದ್ರೆ ಆ ಮಡದಿಯಾಗಿರುವಂತಹ ರೇಣುಕಾದೇವಿಗೆ ಒಂಥರ ಸಂಕಟ, ಬಿಸಿಲಲ್ಲಿ ಹೋಗಿ ತಗೊಂಡ್ಬರ್ಬೇಕಲ್ಲ, ಪ್ರಾಣ ಹೋಗೋಷ್ಟು ಕಾಲು ಸುಡ್ತಾ ಇದೆ. ಇವ್ರಿಗೊಂಥರ ಆಟ, ಬಾಣ ಬಿಡಬೇಕು, ಇವಳು ತಗೊಂಡ್ಬರ್ಬೇಕು. ಈ ಸಂದರ್ಭದಲ್ಲಿ ಏನಾಗಿದೆ, ಉರಿ ಬಿಸಿಲಿನಿಂದ ಬರಿಗಾಲಿನಲ್ಲಿ renuka ಪುನಃ ಪುನಃ ಹೋಗಬೇಕು, jamadagni ಋಷಿಗಳ ಬಾಣವನ್ನು ತೆಗೆದುಕೊಂಡ್ಬರ್ಬೇಕು. ಬಹಳ ಸರಿ ಆಗ್ಬಿಟ್ಟಪ್ಪ ಅಂದ್ರೆ ಉತ್ಸಾಹ ಹೋಗ್ಬಿಡುತ್ತೆ, ಅಯ್ಯೋ ಏನಪ್ಪಾ ಇದು, ಇಂಥ ಬಿಸಿಲಲ್ಲಿ ಹೋಗ್ಬೇಕಲ್ಲ. ಆ ಸಂದರ್ಭದಲ್ಲಿ ಮತ್ತೆ ಮತ್ತೆ ಜಮದಗ್ನಿಗಳು ಬಿಟ್ಟಂತಹ ಬಾಣ ತರಲಿಕ್ಕೆ ಹೋದಂತಹ ರೇಣುಕಾದೇವಿ ಒಂದು ಮರದ ಅಡಿಯಲ್ಲಿ ಸ್ವಲ್ಪ ವಿಶ್ರಮಣ ಮಾಡೋಣ ಅಂತ ಕುತ್ಕೊಂಡ್ಲು. ಹೆದರ್ತಾ ಇದ್ದಾಳೆ, ಮತ್ತೆ ಪತಿ ಏನಂತಾರೋ ಏನೋ, ಮೈಯೆಲ್ಲ ಬೆವ್ತು ಹೋಗಿದೆ, ಅಷ್ಟು ಬಿಸಿಲಿನ ತಾಪ. ಆ ತಾಪದಿಂದ ಸುಸ್ತಾಗಿ ಒಂದು 10 ನಿಮಿಷ ಕೂತ್ಕೊಂಡು ಹೋಗೋಣ ಅಂತ ಕೂತಂತಹ ಸಂದರ್ಭದಲ್ಲಿ ಜಮದಗ್ನಿಗಳು ಕೋಪದಿಂದ ಕಂಗೆಟ್ಟು ಕಿಡಿಕಾರ್ತಾ ಇದ್ದಾರೆ. ಎಷ್ಟೊತ್ತಾಯ್ತಲ್ಲ ಬಾಣ ತಗೊಂಬ ಅಂತ ನಾ ಹೇಳಿನಿ ಹೆಂಡತಿಗೆ, ಬರ್ಲೇ ಇಲ್ಲಲ್ಲ. ರೇಣುಕಾದೇವಿ ನಡ್ಕೊಂತ ಮತ್ತೆಲ್ಲಿ ಗಂಡ ಬೈತಾನೋ ಅಂತ ಹೇಳಿ ಋಷಿಗಳು ನಡಗುಕೊಂತ ಬಂದು ಆ ಬಾಣವನ್ನ ಕೊಟ್ಟಿದ್ದಾಳೆ. ಸ್ವಾಮಿ, ಒಂದು ನಿಮಿಷ ಕೋಪದ ತಾಪವನ್ನ ಕ್ಷೀಣಿಸಿ ನನ್ನ ನೋವನ್ನು ಸ್ವಲ್ಪ ಆಲಿಸಿ ಅಂತ. ನೀವು ಬಾಣ ತಗೊಂಬರ್ರಿ ಅಂತ ಹೇಳ್ತೀರಿ, ನನಗೆ ಎಷ್ಟು ತ್ರಾಸ ಆಗ್ತಾ ಇದೆ ಅಂತ ನನಗೆ ನೋವು ಆಗ್ತಿರೋದನ್ನ ನಿಮ್ಗೆ ಹೇಳ್ತೀನಿ ಕೇಳ್ರಿ. ಏನಾಗ್ತಾ ಇದೆ ನಿಮ್ಗೆ? ಈ ಬಿಸಿಲಿನ ಝಳಕ್ಕೆ ತಲೆ ಮತ್ತು ಕಾಲು ಎರಡೂ ಸುಡ್ತಾ ಇದೆ, ಬೆಂದು ಹೋಗ್ತಾ ಇದೆ, ಅಷ್ಟು ಬಿಸಿಲಾಗ್ಬಿಟ್ಟಿದೆ. ಸ್ವಲ್ಪ ಮಂದ ಆಗಿದ್ರೆ ಸೂರ್ಯ ನಾನು ತೆಗೆದುಕೊಂಡು ಬರಬಹುದು, ಅದಕ್ಕೋಸ್ಕರವಾಗಿ ನೆರಳಿನಲ್ಲಿ ಕೂತು ಒಂದು 5 ನಿಮಿಷ ವಿಶ್ರಮಣೆ ಮಾಡಿ ನಾನೀಗ ಬಂದಿದ್ದೀನಿ, ಹಾಗಾಗಿ ನಿಮಗೆ ತಡ ಆಯ್ತು ಬಾಣ ತಗೊಂಡ್ಬರ್ಲಿಕ್ಕೆ. ನೀವು ಶಾಪ ಮತ್ತು ಕೊಟ್ರೆ ಕಷ್ಟ, ಶಾಪ ಕೊಡಬೇಡ್ರಿ, ನಂಗೆ ಹಿಂಗಾಗಿದೆ ಅಂತ ತನ್ನ ನೋವನ್ನ ಗಂಡನ ಮುಂದೆ ಹೇಳ್ಕೊಂಡ್ಲು. ಯಾವಾಗ ಮಡದಿಯ ಶ್ರಮಕ್ಕೆ ನೋಡಿದ್ರು jamadagni ಋಷಿಗಳು, ಹಿಂಗೆ ಬಿಸಿಲಾಗ್ಲಿಕ್ಕೆ ಕಾರಣ ಯಾರು? ಸೂರ್ಯನ ತಾಪದಿಂದ ಹೆಂಡತಿಗೆ ತೊಂದರೆ ಆಗ್ತಾ ಇದೆ.
ಅದಕ್ಕೆ ಅವರೇನು ಮಾಡಿದ್ರು, ಬಾಣವನ್ನ ಪ್ರಾಣಿಗಳ ಮೇಲೆ ಬಿಡೋದು ಬೇಡ, ಈಗೇನ್ ಮಾಡೋಣ, ಸೂರ್ಯನಿಗೆ ಬಿಟ್ಬಿಡೋಣ ಬಾಣವನ್ನ. ಯಾಕೆ, ಹೆಂಡತಿ ತೊಂದರೆ ಮಾಡ್ತಾ ಇದ್ದಾನಲ್ಲ. ನೋಡ್ರಿ, jamadagni ಋಷಿಗಳ ತಪಸ್ಸಿನ ಶಕ್ತಿ ಎಷ್ಟಿರ್ಬೋದು, ಅತ್ಯಂತ ಅಪರೂಪವಾಗಿರುವಂಥದ್ದು. ನನ್ನ ಬಾಣದಿಂದ ಲೋಕವನ್ನೇ ತೇಜೋಹೀನನನ್ನಾಗಿ ಮಾಡಿಬಿಡ್ತೀನಿ. ಎಂತಹ ಶಕ್ತಿ ಇರ್ಬೋದು jamadagni ಋಷಿಗಳದು. ಕತ್ಲಾಗ ಆಗೋ ಹಾಗಾಗ್ಬಿಡ್ಲಿ, ತೇಜಸ್ಸು ಕಳ್ಕೊಂಡ್ಬಿಡ್ಲಿ ಅಂತ ಹೇಳಿ ಬಾಣವನ್ನೇ ಬಿಡ್ತೀನಿ ಅಂತ ಹೊರಟರು. ಈ ಗಂಡ ಹೆಂಡತಿಯ ಒಂದು ಆಟ ಸುಗಮವಾಗಿ ಹೋಗಿ ಆಗುವಂಥದ್ದು ಅನುಕೂಲ ಆಗ್ಬಿಡ್ತದೆ. ಆ ಸಮಯದಲ್ಲಿ ಯಾವಾಗ ಈ ಗಂಡ ಹೆಂಡತಿ ಮಾತಾಡ್ತಾ ಇದ್ದಾರೋ, ಮೇಲಿನಿಂದ ಸೂರ್ಯ ನೋಡಿದ್ದಾನೆ, ಅಲ್ಲ ಇವರೇನೋ ಆಟ ಆಡ್ತಾ ಇದ್ದಾರೆ ಗಂಡ ಹೆಂಡತಿ, ಇದರಿಂದ ಲೋಕಕ್ಕೆ ಎಷ್ಟು ತೊಂದರೆ ಆಗ್ತದೆ ಅನ್ನೋ ದೃಷ್ಟಿಯಲ್ಲಿ ಆಗ ಸೂರ್ಯ ಬಂದಿದ್ದಾನೆ. ಉಪಾನಹೋಚ ಛತ್ರಂ ಚ ಸೂರ್ಯನೈವ ಪ್ರವರ್ತಿತಂ ಅಂತ ಹೇಳ್ತಾ ಇದೆ. ಛತ್ರಿಯನ್ನ ಮತ್ತು ಚಪ್ಪಲಿಯನ್ನ ಕೊಟ್ಟಿರುವಂಥವನು ಆ ಸೃಷ್ಟಿಕರ್ತನಾಗಿರುವಂಥವನು ಆ ಸೂರ್ಯ ಆ ರೀತಿಯಾಗಿ ಹೇಳ್ತಾನಂತೆ. ಅಲ್ಲ, ಸೂರ್ಯನ ಬೆಳಕಿನಿಂದನೇ ಇಡೀ ಜಗತ್ತು ನಡೆಯುವಂಥದ್ದು. ನಿಮ್ಮ ಪತ್ನಿಗೆ ತೊಂದರೆ ಆಯ್ತು ಅಂತ ಹೇಳಿ ಸೂರ್ಯ ನನಗೇ ಬಾಣ ಬಿಟ್ರೆ ಜಗತ್ತೇ ಕತ್ಲಾಗಿ ಹೋಗ್ತದೆ. ಅದರ ಬದಲಾಗಿ ತಲೆಗೆ ಮತ್ತು ಕಾಲಿಗೆ ಬೇಕಾಗಿರುವಂತಹ ಛತ್ರಿಯನ್ನ, ಉಪಾನಹು ಚಪ್ಪಲಿಯನ್ನ ಮತ್ತು ಛತ್ರವನ್ನ, ಛತ್ರಿಯನ್ನ ನೀವು ಹಿಡಿದುಕೊಂಡಿದ್ದೆ ಆದ್ರೆ ಏನೂ ತೊಂದರೆ ಆಗೋದಿಲ್ಲ, ಅವೆರಡನ್ನೇ ಹಿಡ್ಕೊಳ್ರಿ ಅಂತ ಹೇಳಿ ಸೂರ್ಯ ಪ್ರಸನ್ನನಾಗಿ ಅನುಗ್ರಹವನ್ನು ಮಾಡಿದ್ದಾನೆ. ಅವತ್ತಿನಿಂದ ಛತ್ರಿ ಮತ್ತು ಪಾದತ್ರಾಣಗಳು ನಮ್ಮ ಬಿಸಿಲಿನ ತಾಪವನ್ನ ಕಡಿಯುವಂಥದ್ದು. ಹೀಗೆ ರೋಚಕವಾಗಿರುವಂತಹ ಛತ್ರಿ ಮತ್ತು ಪಾದುಕೆಗಳ ಉತ್ಪತ್ತಿಯಾಗಿರುವಂಥದ್ದು ಅಂತ ಹೇಳಿ ಪುರಾಣಗಳು ನಮಗೆ ತಿಳಿಸ್ತಾ ಇದೆ.